ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿ ಮತ್ತು ನಂದಗೋಕುಲ ಎರಡು ಕತೆ ಕೂಡ ಒಂದಾಗ್ತದೆ. ಜೊತೆಗೆ ಇಲ್ಲಿ ವಲ್ಲಭ ಭಾರ್ಗವಿ ಮನೆಗೆ ಬರ್ತಾ ಇರೋದ್ರ ಜೊತೆಗೆ ಭಾರ್ಗವಿ ಮತ್ತು ಅರ್ಜುನ ಒಂದ್ ಮಾಡೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ಅರ್ಜುನ ಎಂಗೇಜ್ಮೆಂಟ್ ಏನಾಯಿತು, ಈ ಕಡೆ ಭಾರ್ಗವಿ ಮತ್ತು ಅರ್ಜುನ ಒಂದ್ ಮಾಡಿದ್ರೆ ವಲ್ಲಭ ಏನಾಯಿತು, ಏನು ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಲ್ಲಿ ಅರ್ಜುನ್ ಮಾಡಿದ ಆ ಒಂದು ತಂತ್ರದಿಂದ ಇವತ್ತು ಅರ್ಜುನ್ನ ವಂದನಾಗೆ ಎಂಗೇಜ್ಮೆಂಟ್ ರಿಂಗ್ ಹಾಕೋದು ತಪ್ಪುತ್ತೆ. ಯಾಕಂದರೆ ಅರ್ಧಕ್ಕರ್ಧ ಹಾಕಿದ್ದೆ ಹಾಗೆ ನಿಂತು ಹೋಗುತ್ತೆ. ಫೈನಲಿ ವಂದನಾಗೆ ಬೇಕು ಅಂತಾನೆ ಅರ್ಜುನ್ ಈ ರೀತಿ ಮಾಡಿದಾನೆ ಅನ್ಸುತ್ತೆ. ಫೈನಲಿ ವಂದನಾಗಂತೂ ಸರಿಯಾಗಿ ಪಾಠ ಕಲಿಸ್ಲೇಬೇಕು ಅಂತ ಅರ್ಜುನ್ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಇದರ ನಡುವೆ ಆರಾಧನಾ ಸುಶಾಂತ್ ಬಂದಿದ್ದ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರ ಮನಸ್ಸಲ್ಲೂ ಪ್ರೀತಿ ಇದೆ ಅನ್ನೋದನ್ನು ಅರ್ಥ ಮಾಡಿಸ್ತಾರೆ. ಇಲ್ಲಿ ತನಕ ನನಗೆ ಟಗರುಪುಟಿ ಜಸ್ಟ್ ಇನ್ನು ಫ್ರೆಂಡ್ ಮಾತ್ರ, ಅಪ್ಪನ ವಿರುದ್ಧ ಹೋದ್ಮೇಲೆ ನಾನು ಯಾವುದೇ ಕಾರಣಕ್ಕೂ ಆಕೆಯನ್ನು ಪ್ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡಿದ್ದ ಅರ್ಜುನ್ ಮನಸ್ಸಲ್ಲಿ ಇನ್ನೂ ಕೂಡ ಭಾರ್ಗವಿನೇ ಇದ್ದಾಳೆ ಅನ್ನೋ ವಿಷಯವನ್ನ ಕೂಡ ಸುಶಾಂತ್ ಆರಾಧನಾ ಅರ್ಥ ಮಾಡಿಸ್ತಾರೆ. ಇದೆಲ್ಲದರ ಜೊತೆಗೆ ಅಲ್ಲಿ ಅರ್ಜುನ್ ಎಂಗೇಜ್ಮೆಂಟ್ ಆದರೆ ಇತ್ತ ಕಡೆ ಭಾರ್ಗವಿ ಮದುವೆ ಆಗೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಕೂಡ ಅಮ್ಮ ಅತ್ತೆ ಮಾಡ್ತಿದ್ದಾರೆ. ಅಮ್ಮ ಅಂತೂ ಭಾರ್ಗವಿ ಮದುವೆ ಬೇಡ ಅಂದ ತಕ್ಷಣ ಮುನ್ಸ್ಕೊಂಡ್ಬಿಡ್ತಾರೆ, ಸರಿಯಾಗಿ ಮಾತಾಡ್ತಿಲ್ಲ. ಇದರ ಜೊತೆಗೆ ವಲ್ಲಭ ಭಾರ್ಗವಿ ಭೇಟಿ ಆಗತ್ತೆ. ಭಾರ್ಗವಿ ವಲ್ಲಭಗೆ ಮನೆಗೆ ಹೋಗೋ ರೀತಿ ಹೇಳಿದ್ರೆ ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ ಒಂದ್ ಮಾಡೋ ರೀತಿ ಭರವಸೆಯನ್ನ ಕೊಡ್ತಾರೆ ವಲ್ಲಭ. ನಾವು ಪ್ರೀತಿ ಮಾಡೋರನ್ನ ಒಂದ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಹೇಳ್ತಿದ್ದಾರೆ. ಇಲ್ಲಿ ಭಾರ್ಗವಿಗೆ ಅರ್ಜುನ ನೆನಪಾಗ್ತಿದ್ದಾರೆ. ಫೈನಲಿ ವಲ್ಲಭನ ಕರ್ಕೊಂಡು ಮನೆ ಕರ್ಕೊಂಡು ಬರ್ತಾಳೆ ಭಾರ್ಗವಿ. ಜೊತೆಗೆ ಅತ್ತ ಕಡೆ ಮೀನಾ ಕೂಡ ತನ್ನ ಅತ್ತಿಯನ್ನ ಕರ್ಕೊಂಡು ಭಾರ್ಗವಿ ಮನೆಗೆ ಬರ್ತಾರೆ. ಫೈನಲಿ ಮಗನನ್ನ ನೋಡಿದೆ ನಿಜವಾಗ್ಲೂ ಗಿರೀಶ್ ಅವರು ತುಂಬಾನೇ ಖುಷಿ ಪಡ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಅಪ್ಪ ಹೇಳಿದ್ರು ಅಂತ ಮನೆ ಬಿಟ್ಟು ಬಂದ್ಬಿಟ್ಯಾ, ಮನೆಗೆ ಬರಲೇಬೇಕು ನೀನು ಅಂತ ಹೇಳ್ತಿದ್ದಾರೆ. ಬಟ್ ವಲ್ಲಭ ಅಂತೂ ಖಂಡಿತ ಈಗಲೇ ಬೇಡ, ಬಂದೇ ಬರ್ತೀನಿ ಅಂತ ಕೂಡ ತಿಳಿಸ್ತಾರೆ. ಫೈನಲಿ ಇಲ್ಲಿ ಭಾರ್ಗವಿನ ಅಮ್ಮ ಮಾತಾಡಿಸ್ತಿಲ್ಲ ಅನ್ನೋ ವಿಷಯ ಯಾಕೆ ಅನ್ನೋ ಸತ್ಯ ರವೀಂದ್ರ ವಲ್ಲಭಗೆ ಗೊತ್ತಾಗುತ್ತೆ. ಖಂಡಿತ ಭಾರ್ಗವಿ ಅವ್ರನ್ನ ಮದುವೆಗೆ ಒಪ್ಪಿಸ್ತೀನಿ ಅಂತ ಹೇಳಿ ಇಲ್ಲಿ ವಲ್ಲಭ ರವೀಂದ್ರ ಭಟ್ಕಳ್ ಅವ್ರಿಗೆ ಮಾತು ಕೊಡ್ತಾರೆ. ಹಾಗಿದ್ರೆ ಭಾರ್ಗವಿಯನ್ನ ಮದುವೆಗೆ ಒಪ್ಪಿಸ್ತಾರೆ ವಲ್ಲಭ. ಬಟ್ ಯಾರ ಜೊತೆ? ಅರ್ಜುನ್ ಜೊತೆಲ್ಲ ಅಥವಾ ಹೊಸ ಹುಡುಗನ ಜೊತೆಲ್ಲ? ಇದೆಲ್ಲದರ ಜೊತೆಗೆ ಜಿ.ಪಿ. ಪಾಟೀಲ್ ಮನೆಗೆ ಜಿ.ಪಿ. ಪಾಟೀಲ ನಿಜವಾದ ಬದ್ಧ ವೈರಿ ಭಾರ್ಗವಿನೇ ಅರ್ಜುನ ಮದುವೆ ಆಗಿ ಕಾಲಿಡ್ತಾಳ ಅನ್ನೋದನ್ನ ಕಾದು ನೋಡಬೇಕಾಗಿದೆ.